ಓಂ ಗೃಣಿ ಸೂರ್ಯಾಯ ಆದಿತ್ಯಾಯ ಓಂ ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಪಿತೃಗಳ ಅಧಿಪತಿ ಯಾವ ಯಾವ ಮನೆಯಲ್ಲಿ ಕೂತಿದ್ರೆ ನಿಮಗೆ ಅದೃಷ್ಟ ಕೊಡ್ತಾರ ಜೀವನದಲ್ಲಿ, ದುರದೃಷ್ಟ ಕೊಡ್ತಾರ ನೋಡೋಣ. ಪಿತೃಗಳ ಅಧಿಪತಿ ಅಂದರೆ ಯಾರು? ಲಗ್ನದಿಂದ ಒಂಬತ್ತನೇ ಅಧಿಪತಿ ಯಾರು? ಅವರೇ ನಿಮ್ಮ ಪಿತೃಗಳ ಅಧಿಪತಿ. ಎಕ್ಸಾಂಪಲ್, ಮೇಷ ಲಗ್ನಕ್ಕೆ ಗುರು ಪಿತೃವಿ ಪಿತೃವಿನ ಒಂದು ಅಧಿಪತಿ, ವೃಷಭಕ್ಕೆ ಶನಿ, ಮಿಥುನಕ್ಕೂ ಶನಿ, ಕರ್ಕಾಟಕಕ್ಕೆ ಗುರು, ಸಿಂಹಕ್ಕೆ ಕುಜ, ಕನ್ಯಕ್ಕೆ ಶುಕ್ರ, ತುಲಾಗೆ ಬುಧ, ವೃಶ್ಚಿಕಕ್ಕೆ ಚಂದ್ರ, ಧನುರ್ಗೆ ಸೂರ್ಯ, ಮಕರಕ್ಕೆ ಬುಧ, ಕುಂಭಕ್ಕೆ ಶುಕ್ರ, ಮೀನಕ್ಕೆ ಕುಜ. ಇವರು ಎಲ್ಲೆಲ್ಲಿ ಯಾವ್ಯಾವ ಮನೆಯಲ್ಲಿ ಕೂತಿದ್ದಾರೆ ನಿಮಗೆ ಪಿತೃಗಳ ಆಶೀರ್ವಾದ ಯಾವ ವಿಚಾರದಲ್ಲಿ ಅದೃಷ್ಟ ದುರದೃಷ್ಟ ಕೊಡುತ್ತೆ ಅಂತಕ್ಕಂಥದ್ದನ್ನು ನೋಡೋಣ. ಎಷ್ಟೋ ಜನ ಹೇಳ್ತಾರೆ PitruPaksha ಮಾಡಲಿಲ್ಲ ಅಂದರೆ ಏನಾಗ್ಬಿಡುತ್ತೆ. ಎಷ್ಟೋ ಜನ ಯೂಟ್ಯೂಬ್ ಚಾನಲ್ ಹೇಳ್ತಾ ಇರ್ತಾರೆ. ನೋಡಿ, ಯಾವುದೇ ಮನುಷ್ಯನ ಕೆಟ್ಟದಾದಾಗ ಯಾವ ಮನುಷ್ಯನೂ ಹೋಗಿ ಚೆಕ್ಕೆ ಮಾಡಲ್ಲ, ಕರೆಕ್ಟ್ ಅಲ್ವಾ? ಅವನು ಆಕ್ಸಿಡೆಂಟಲ್ಲಿ ಸಾಯ್ತಾನೋ, ರೋಗದಿಂದ ಸಾಯ್ತಾನೋ, ಮತ್ತೊಂದರಿಂದ ಸಾಯ್ತಾನೋ, ಯಾರಾದರೂ ಚೆಕ್ ಮಾಡ್ತಾರಾ? ಏ ಇವನು PitruPaksha ಮಾಡಿರಲಿಲ್ಲ ಅದಕ್ಕೆ ಸತ್ತ ಅಂತ? ಇಲ್ಲ, ಅವರವರ ಹಣೆ ಬರ ಅವ್ರದ್ದೇ. ನೀವು ಅವರು ಇವರು ಮಾತು ಅನ್ನೋದ್ಕಿಂತ ಜೀವನದಲ್ಲಿ ಶಾಸ್ತ್ರದಲ್ಲಿ ಏನು ಕೊಟ್ಟಿದ್ದಾರೆ ಪಾಲನೆ ಮಾಡಿದರೆ ಕೆಟ್ಟದ್ರಲ್ಲೂ ಡಿಸ್ಕೌಂಟ್ ದೇವ್ರು ಕೊಟ್ಟೇ ಕೊಡ್ತಾನೆ, ಅದು ಮಿಸ್ ಮಾಡಲ್ಲ. ನಂಬದೇ ಇದ್ದಾಗ ಸತ್ತಾಗಲೇ ವ್ಯಕ್ತಿ ಗೊತ್ತಾಗೋದು ನಾನು ತಪ್ಪು ಮಾಡಿದೆ ಅಂತ, ಅದಾಗೋದು ಬೇಡ. ಇವಾಗ ಯಾ ಲಗ್ನದಿಂದ ಹನ್ನೆರಡು ಮನೆಗಳಲ್ಲಿ ಯಾವ್ಯಾವ ಮನೇಲಿ ಕೂತ್ಕೊಂಡ್ರೆ ನಿಮಗೆ ಒಂಬತ್ತನೇ ಅಧಿಪತಿ ಪಿತೃಗಳ ಅಧಿಪತಿ ಯಾವ ರೀತಿ ಇರುತ್ತೆ ನೋಡ್ಕೊಂಡು ಹೋಗೋಣ. ಒಂಬತ್ತನೇ ಅಧಿಪತಿ ಲಗ್ನದಲ್ಲಿ ಕೂತ್ಕೊಂಡ್ರೆ ಇಲ್ಲೊಂದು ಕಾನ್ಸೆಪ್ಟ್ ಇದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಡಿಗ್ರಿ ವೈಸ್ ಯಾವ ಮನೆ ತೊಗೊಳುತ್ತೆ ಡೆಫಿನೆಟ್ಲಿ ಆ ಫಲನೇ ಹೆಚ್ಚು. ಹಾಗೆ ಅದೆಲ್ಲೋ ನಕ್ಷತ್ರದಲ್ಲಿ ಬಂದಿದೆ, ಸಬ್ಲಾಡಲ್ಲಿ ಬಂದಿದೆ ಅಂದಾಗ ಪರಿಪೂರ್ಣತೆಯಾಗಿ ನಿಮಗೆ ನಾನು ಹೇಳ್ತಕ್ಕಂಥ ಫಲ ಬರುತ್ತೆ. ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ನಡೆದರೆ, ನಕ್ಷತ್ರ ಸಬ್ಲಾಡಲ್ಲಿ ನಡೆದರೆ ನಾನು ಹೇಳ್ತಕ್ಕಂಥದ್ದು ಪೂರ್ತಿಯಾಗಿ ಅಪ್ಲೈ ಆಗುತ್ತೆ. ಎಲ್ಲೂ ಬಂದೇ ಇಲ್ಲ ಈ ಗ್ರಹ ಒಂಬತ್ತನೇ ಅಧಿಪತಿ ಅಪ್ಲೈ ಆಗಲ್ಲ. ಆದರೆ ಅಂತರ್ಭುಕ್ತಿನಲ್ಲೂ ಬರುತ್ತಲ್ವ, ಆವಾಗಲೂ ಅಪ್ಲೈ ಆಗುತ್ತೆ. ಮೂರು ಮೂರು ತಿಂಗಳಿಗೂ ಆರಾರು ತಿಂಗಳಿಗೂ ಅಂತರ್ಭುಕ್ತಿ ಬರ್ತಕ್ಕಂಥದ್ದು. ಸೊ ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ಇವಾಗ ನೋಡ್ಕೊಂಡು ಹೋಗೋಣ. ಒಂಬತ್ತನೇ ಅಧಿಪತಿ ಲಗ್ನದಲ್ಲಿದ್ದರೆ ಪಿತೃಗಳ ಆಶೀರ್ವಾದ ಸದಾ ಇರ್ತಕ್ಕಂಥದ್ದು, ಎನಿ ಟೈಮ್. ಇವರ ಸ್ವಭಾವಗಳು ಯಾವಾಗಲೂ ಧಾರ್ಮಿಕವಾಗಿರುತ್ತೆ. ಎಲ್ಲರಿಗೂ ಒಳ್ಳೇದು ಮಾಡ್ತಕ್ಕಂಥದ್ದು, ಒಳ್ಳೇದು ಮಾತಾಡ್ತಕ್ಕಂಥದ್ದು, ಒಳ್ಳೆ ರೀತಿ ಇರ್ತಕ್ಕಂಥದ್ದು, ಒಳ್ಳೊಳ್ಳೆ ಬೋಧನೆಗಳನ್ನ ಕೊಡ್ತಕ್ಕಂಥದ್ದು ಈ ವ್ಯಕ್ತಿಗಳಲ್ಲಿ ಕಂಡುಬರುತ್ತೆ. ಜೀವನದಲ್ಲಿ ಅದೃಷ್ಟ ಹೆಚ್ಚು ಅಂತ ಹೇಳ್ತಾರೆ. ಅದೃಷ್ಟ ಅಂದರೆ ಅದು ದುಡ್ಡು ಅಂತ ಅಲ್ಲ, ಕಷ್ಟ ಕಾಲದಲ್ಲಿ ಬರ್ತಕ್ಕಂಥ ಸಹಾಯನೇ ಅದೃಷ್ಟ. ನಿಮಗೇನೋ ಒಂದು ಸಹಾಯ ಬಂತು, ಯಾರೋ ಬಂದು ಸಹ ನಿಮಗೆ ಹೆಲ್ಪ್ ಮಾಡಿದರು ಆ ಕಷ್ಟಕ್ಕೆ, ನಿಮ್ದು ಅದೇ ಅದೃಷ್ಟ. ಅದಕ್ಕೆ ಲಗ್ನದಲ್ಲಿ ಕೂತ್ಕೊಂಡ್ರೆ ಎನಿ ಟೈಮ್ ಪಿತೃಗಳು ನಿಮ್ಮ ಹಿಂದೆ ಆಶೀರ್ವಾದ ಮಾಡಲಿಕ್ಕೆ. ಲಗ್ನದಿಂದ ಎರಡನೇ ಮನೇಲಿ ಕೂತ್ಕೊಂಡ್ರೆ ಪಿತೃಗಳ ಆಸ್ತಿ, ಸಂಪ್ರದಾಯ, ಕುಟುಂಬ ಮೌಲ್ಯಗಳನ್ನ ವ್ಯಕ್ತಿ ಕಾಪಾಡ್ತಾನೆ ಅಂತ ಹೇಳ್ತಾರೆ. ಈಗ ಹಿರಿಯರು ಎಷ್ಟೋ ಆಸ್ತಿಗಳನ್ನ ಮಾಡಿಬಿಟ್ಟೋಗಿರ್ತಾರೆ, ಸ್ವಂತ ಸ್ವಾರ್ಥಕ್ಕೆ ಮಾರ್ಕೊಂಬಿಡೋದು, ಇನ್ನೊಂದು ಮಾಡೋದು, ಇದೆಲ್ಲ ದುರಾದೃಷ್ಟ ಆಗ್ಬಿಡುತ್ತೆ. ಪಿತೃಗಳ ಆಶೀರ್ವಾದ ಸಿಗಲ್ಲ ಅವ್ರಿಗೆಲ್ಲ. ಬಟ್ ಎರಡನೇ ಮನೇಲಿ ಕೂತಾಗ ಕಾಪಾಡ್ತಾರೆ. ಹಾಗೆ ಪಿತೃಗಳಿಂದ ಹಣಕಾಸು ಲಾಭ ಅಂತ ಹೇಳ್ತಾರೆ. ನೀವು ಪಿತೃಗಳನ್ನ ಒಳ್ಳೆ ರೀತಿ ಆರಾಧನೆ ಮಾಡಿದರೆ, ಈ ಎರಡನೇ ಮನೇಲಿ ಕೂತ್ಕೊಂಡ್ರೆ ಜೀವನದಲ್ಲಿ ಪಿತೃಗಳ ಆಶೀರ್ವಾದದಿಂದ ದುಡ್ಡೋ ದುಡ್ಡು, ಸೇವಿಂಗ್ ಮಾಡುವಷ್ಟು ದುಡ್ಡು ಬರುತ್ತೆ ನಿಮಗೆ. ಬ್ಯಾಂಕಲ್ಲಿ ಎನಿ ಟೈಮ್ ದುಡ್ಡು, ಆಹಾ ಏನು ಅದೃಷ್ಟ ಮಾಡಿದ್ದೆ ಗುರು ಜೀವನದಲ್ಲಿ ನಾನು ಅಂತ ಅನ್ಕೋಬೇಕು. ಆ ಮಟ್ಟಿಗೆ ಪಿತೃಗಳ ಆಶೀರ್ವಾದ ನಿಮಗಿರುತ್ತೆ. ಮೂರನೇ ಒಂಬತ್ತನೇ ಅಧಿಪತಿ ಮೂರನೇ ಮನೇಲಿ ಕೂತ್ಕೊಂಡ್ರೆ ಇಲ್ಲಿ ಸಹೋದರರಿಂದ ನಿಮಗೆ ಸಹಾಯ ಬರುತ್ತೆ ಪಿತೃಗಳ ಆಶೀರ್ವಾದದಿಂದ. ತುಂಬ ಧೈರ್ಯ ಜಾಸ್ತಿ ಆಗುತ್ತೆ ಪಿತೃಗಳ ಆಶೀರ್ವಾದದಿಂದ. ಹಾಗೆ ಸಾಹಸಗಳನ್ನ ಮಾಡ್ತಕ್ಕಂಥದ್ದು, ಏನಾದರೂ ಒಂದು ಧೈರ್ಯ, ಏ ಈ ಕೆಲಸ ನಾನು ಮಾಡ್ತೀನಿ ಬಿಡು, ಏ ಇದಾ ನಾನು ಮಾಡ್ತೀನಿ ಬಿಡು, ಈ ರೀತಿ ಧೈರ್ಯವನ್ನು ಕೊಡ್ತಕ್ಕಂಥದ್ದು. ಹಾಗೆ ಸ್ವಲ್ಪ ಕೀರ್ತಿ ವಿಚಾರಗಳಲ್ಲಿ ಡೌನ್ ಆಗುತ್ತೆ. ಏಕೆಂದರೆ ಆಸೆಗಳು ಜಾಸ್ತಿ ಇದ್ದಾಗ ಪಿತೃಗಳು ಜಾಸ್ತಿ ಆಶೀರ್ವಾದ ಮಾಡಲ್ಲ. ಸೊ ಅದಕ್ಕೆ ಕೀರ್ತಿ ಮೀಡಿಯಮ್ ಅಂತ ಹೇಳ್ತಾರೆ. ಕೆಲಸ ಕಾರ್ಯಗಳಲ್ಲಿ ವಿಳಂಬ ಮೂರನೇ ಮನೇಲಿ ಕೂತ್ಕೊಂಡ್ರೆ, ಅಂದರೆ ಪಿತೃಗಳ ಆಶೀರ್ವಾದ ಸ್ವಲ್ಪ ಮೀಡಿಯಮ್ ಆಗಿರ್ತಕ್ಕಂಥದ್ದು. ಮೂರನೇ ಮನೇಲಿ ಕೂತ್ಕೊಂಡ್ರೆ ನೀವೆಷ್ಟೇ ಎಫರ್ಟ್ ಹಾಕಿ ಮೀಡಿಯಮ್ ಫಲ, ಜಾಸ್ತಿ ಕೊಡಲ್ಲ. ಸೊ ಈ ರೀತಿ. ಹಾಗೆ ಒಂಬತ್ತನೇ ಅಧಿಪತಿ ನಾಲ್ಕನೇ ಮನೇಲಿ ಕೂತ್ಕೊಂಡ್ರೆ ಪಿತೃಗಳು ನಿಮಗೆ, ಪಿತೃಗಳಿಂದ ನಿಮಗೆ ಒಳ್ಳೆ ಒಳ್ಳೆ ಮನೆ ಸಿಕ್ಕಿರುತ್ತೆ ಜೀವನದಲ್ಲಿ, ಅಥವಾ ಪಿತೃಗಳಿಂದ ಏನು ಬಂದಿರುತ್ತೆ ಎಕ್ಸ್ಟ್ಯಾಂಡ್ ಮಾಡ್ತಕ್ಕಂಥದ್ದು. ಏ ನಮ್ಮದು ಏನೋ ನಮ್ಮ ತಾತಂದೊಂದು ಸೈಟ್ ಇತ್ತು, ಬಾಡಿಗೆ ಬರೋ ಥರ ಮನೆ ಕಟ್ಟಿದ್ದೀನಿ ಇವತ್ತು ನೋಡಿ, ಅವರಿಂದ ಲಾಭ. ಸೊ ಹಾಗೆ ಭೂಮಿ ವಾಹನದ ಲಾಭ, ಒಳ್ಳೊಳ್ಳೆ ವಾಹನವನ್ನು ತಗೋತೀರ ಜೀವನದಲ್ಲಿ, ಒಳ್ಳೊಳ್ಳೆ ಭೂಮಿನ ಬೈ ಮಾಡ್ತಕ್ಕಂಥದ್ದು ಪಿತೃಗಳ ಆಶೀರ್ವಾದದಿಂದ. ಸೊ ತಾಯಿ ತಂದೆಯರ ಸಪೋರ್ಟ್ ಹೆಚ್ಚಾಗಿ ಬರುತ್ತೆ ಪಿತೃಗಳ ಆಶೀರ್ವಾದದಿಂದ. ಹಾಗೆ ಧಾರ್ಮಿಕ ಮನಸ್ಸು, ಜೀವನದಲ್ಲಿ ಒಳ್ಳೆ ರೀತಿ ಬದುಕ್ತಕ್ಕಂಥದ್ದು, ಒಳ್ಳೆಯದನ್ನು ಇನ್ನೊಬ್ಬರಿಗೆ ಬೋಧನೆ ಮಾಡ್ತಕ್ಕಂಥದ್ದು ತುಂಬ ಚೆನ್ನಾಗಿ ಪಿತೃಗಳ ಆಶೀರ್ವಾದದಿಂದ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಒಂಬತ್ತನೇ ಅಧಿಪತಿ ಐದನೇ ಮನೇಲಿ ಕುತ್ಕೊಂಡ್ರೆ ಪಿತೃ ಕೃಪೆಯಿಂದ ವಿದ್ಯೆ ಪ್ರಾಪ್ತಿ. ಒಳ್ಳೊಳ್ಳೆ ವಿದ್ಯೆ, ಇಂಟೆಲಿಜೆನ್ಸ್ ಅಂತಾರಲ್ಲ, ಬುದ್ಧಿವಂತಿಕೆ. ಏನು ಗುರು ಇವನಿಗೆ ಈ ಥರ ಬುದ್ಧಿವಂತಿಕೆ ಇದೆ, ನಮಗೆ ಈ ಥರ ಬುದ್ಧಿನೇ ಓಡೋದಲ್ಲ. ಸೊ ಪಿತೃಗಳ ಆಶೀರ್ವಾದದಿಂದ ಬರುತ್ತೆ. ಸೊ ಹಾಗೆ ಮಕ್ಕಳಲ್ಲಿ ಉತ್ತಮತೆ, ನಿಮ್ಮ ಮಕ್ಕಳುಗಳು ಬುದ್ಧಿವಂತರಾಗ್ತಾರೆ. ಒಂಬತ್ತನೇ ಅಧಿಪತಿ ಐದರಲ್ಲಿ ಕೂತ್ಕೊಂಡ್ರೆ ನನ್ನ ಮಗ ಬುದ್ಧಿವಂತ, ಕೆಟ್ಟ ಸವಾಸ ಮಾಡೋದೇ ಇಲ್ಲ. ಸೊ ಈ ರೀತಿ. ಹಾಗೆ ಧಾರ್ಮಿಕ ಆಚರಣೆಗಳಲ್ಲಿ ಆಸಕ್ತಿ ಹೆಚ್ಚಾಗತ್ತೆ ಪಿತೃಗಳ ಆಶೀರ್ವಾದದಿಂದ.
ಎಷ್ಟೋ ಜನ ಬಿಟ್ಟೇ ಬಿಡ್ತಾರೆ, ದೇವರು ದೇವ್ರು ನಂಬೋದು, ದೇವಸ್ಥಾನಕ್ಕೆ ಹೋಗೋದು, ಒಳ್ಳೊಳ್ಳೆದನ್ನು ಕೇಳೋದು ಬಿಟ್ಟೇ ಬಿಡ್ತಾರೆ. ಇದರಲ್ಲಿ ಕೂತ್ಕೊಂಡ್ರೆ ಚೆನ್ನಾಗಿ ಆಸಕ್ತಿ ಜಾಸ್ತಿಯಾಗಿ ಎಲ್ಲನೂ ಕೇಳ್ಕೊಳ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸುತ್ತೆ, ಭಕ್ತಿ ಭಾವ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಒಂಬತ್ತನೇ ಅಧಿಪತಿ ಆರರಲ್ಲಿ ಕೂತ್ಕೊಂಡ್ರೆ ನೋಡಿ, ಆರನೇ ಮನೆ ಕೆಟ್ಟ ಮನೆ, ಇಲ್ಲಿ ಸ್ವಲ್ಪ ದೋಷ ಅಂತ ಹೇಳ್ತಾರೆ. ನೀವು ಪಿತೃಗಳನ್ನ ಆರಾಧನೆ ಜಾಸ್ತಿ ಮಾಡಬೇಕು, ಇಲ್ಲಾಂದರೆ ದೋಷ ಜಾಸ್ತಿ ಆಗಿಬಿಡುತ್ತೆ. ಅದು ದೋಷ ಅಂದರೆ ನಿಮಗೆ ಪಿತೃಗಳು ನೆಗೆಟಿವ್ ಆಗಿ ಇದು ಮಾಡ್ತಕ್ಕಂಥದ್ದು. ಏಕೆಂದರೆ ಆರನೇ ಮನೆ ನೆಗೆಟಿವ್ ಪ್ರಮೋಟ್, ಅಯ್ಯೋ ಯಾರು ಮಾಡ್ತಾರೆ ಪಿತೃಗಳ ಆಚರಣೆ, ಅಥವಾ ಅಲ್ಲೇ ಯಾಕೆ ನಾನು ಹೋಗಬೇಕು, ಈ ರೀತಿ ಏನೋ ಒಂದು ಮನಸ್ಸಿಂದ ನೀವು ಅಡಚಣೆ ಮಾಡ್ಕೋತೀರಾ. ಮಾಡ್ಕೋಬಾರ್ದು, ಮಾಡಿಕೊಂಡ್ರೆ ಇನ್ನೂ ದರಿದ್ರ ನರಕ ಬರ್ತಕ್ಕಂಥದ್ದು. ಪಿತೃಗಳ ಆರಾಧನೆ ಮಾಡಿ ಕಡಿಮೆ ಆಗುತ್ತೆ. ಸೊ ಹಾಗೆ ಕರ್ಮದ ಬಾಧೆ ಬರ್ತಕ್ಕಂಥದ್ದು ಅಂತ ಹೇಳುತ್ತೆ. ಕೆಲಸದಲ್ಲಿ ಬಾಧೆ ಬರ್ಬೋದು ಸ್ವಲ್ಪ ಮಟ್ಟಿಗೆ, ಅದೃಷ್ಟ ಸಿಗುತ್ತೆ ಡೆಫಿನೆಟ್ಲಿ, ಇಲ್ಲ ಅಂತಲ್ಲ, ಆದರೆ ಸ್ವಲ್ಪ ಮಟ್ಟಿಗೆ ಬಾಧೆ ಪಿತೃಗಳ ಆರಾಧನೆ ಮಾಡಿಲ್ಲ ಅಂದರೆ ಒಂದು ಪಕ್ಷದಲ್ಲಿ. ಕಾನೂನು ಸಮಸ್ಯೆಗಳು ಹೆಚ್ಚಾಗ್ಬೋದು. ಸೊ ಇವೆಲ್ಲ ನೋಡ್ಕೋಬೇಕು. ವಾದ ವಿವಾದಗಳು ಜಾಸ್ತಿ ಆಗ್ಬೋದು, ಘರ್ಷಣೆ, ಇನ್ನೊಬ್ಬರ ಜೊತೆ ರೌಡಿ ಥರ ಬಿಹೇವ್ ಮಾಡೋದು ಅಂತಾರಲ್ಲ, ಸ್ವಲ್ಪ ಒಂಬತ್ತನೇ ಅಧಿಪತಿ ಆರಲ್ಲಿದ್ದರೆ ರೌಡಿ ಬಿಹೇವಿಯರ್ ಸ್ವಲ್ಪ ಜಾಸ್ತಿ ಆಗುತ್ತೆ, ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕಾದೆಲ್ಲ. ಇಲ್ಲಾಂದರೆ ಪಿತೃಗಳ ಆಶೀರ್ವಾದ ಸಿಗಲ್ಲ ನಿಮಗೆ. ಈ ಏನೇನು ಹೇಳಿದ್ದೀನಿ ನೆಗೆಟಿವ್ ಸ್ವಲ್ಪ ಪಾಸಿಟಿವ್ ಮಾಡಿಕೊಂಡ್ರೆ ಕೋರ್ಟು ಲಿಟಿಗೇಷನ್ ಮ್ಯಾಜಿಕ್ ಹೋಗಬಾರ್ದು ಜಾಸ್ತಿ, ಹೋದರೆ ಪಿತೃಗಳ ಆಶೀರ್ವಾದ ಕಡಿಮೆ ಆಗುತ್ತೆ, ಮೈಂಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂಬತ್ತನೇ ಅಧಿಪತಿ ಏಳನೇ ಮನೇಲಿ ಕುತ್ಕೊಂಡ್ರೆ ಪಿತೃಗಳ ಆಶೀರ್ವಾದ ಹೇಗಿರುತ್ತೆ? ಪತ್ನಿಗೆ ಪತಿಗೆ ಪಿತೃಗಳ ಕೃಪೆಯಿಂದ ಒಳ್ಳೆ ಮದುವೆ ಜೀವನ. ಆ ದಶಾಭುಕ್ತಿ ಬಂದ್ಬಿಟ್ರೆ ಮದುವೆ ಜೀವನ ಸೂಪರಾಗಿರುತ್ತೆ, ಒಳ್ಳೆ ಆಶೀರ್ವಾದ ಮಾಡೋಗ್ತಕ್ಕಂಥದ್ದು ಪಿತೃಗಳು, ಚೆನ್ನಾಗಿರಿ ಲೈಫಲ್ಲಿ ಅಂತ. ಮದುವೆಯ ನಂತರನೂ ಕೂಡ ಎಕ್ಸ್ಟ್ಯಾಂಡ್ ಆಗ್ತಕ್ಕಂಥದ್ದು, ಪ್ರೀತಿಯಾಗಿರ್ಬೋದು, ನಿಮ್ಮಿಂದ ಒಳ್ಳೊಳ್ಳೆ ಕಾರ್ಯಗಳಾಗಿರ್ಬೋದು, ಎಕ್ಸ್ಟ್ಯಾಂಡ್ ಆಗುತ್ತೆ. ಸೊ ಧಾರ್ಮಿಕ ಯಾತ್ರೆಗಳ ಅವಕಾಶಗಳು ಸಿಗ್ತಕ್ಕಂಥದ್ದು ಅಥವಾ ಮಾಡ್ತಕ್ಕಂಥದ್ದು. ಸೊ ನಮ್ಮ ತಾತ ಹಿಂಗೆ ಹೋಗ್ತಾಯಿದ್ರು, ನಮ್ಮಮ್ಮ ನಮ್ಮ ಅಪ್ಪ ಎಲ್ಲ ಈ ಥರ ಎಲ್ಲ ಯಾತ್ರೆ ಮಾಡ್ತಾಯಿದ್ರು, ನಾವು ಮಾಡೋಣ, ಅಥವಾ ಆ ಮಾಡ್ತಕ್ಕಂಥ ಮನಸ್ಸುಗಳು ಜಾಸ್ತಿ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಸೊ ಗುಡ್ ಅಂತ ಹೇಳ್ಬೋದು. ಒಂಬತ್ತನೇ ಅಧಿಪತಿ ಎಂಟನೇ ಮನೇಲಿ ಕುತ್ಕೊಂಡ್ರೆ ಎಂಟು ದುಸ್ಥಾನ, ಇಲ್ಲಿ ಕಾಟದ ಮನೆ ಎಂಟು ಅಂದರೆ ಪಿತೃಗಳಿಂದಲೇ ನಿಮಗೆ ಕಾಟ ಬರುತ್ತೆ ಜೀವನದಲ್ಲಿ. ಏಕೆಂದರೆ ಯಾವುದೋ ಜನ್ಮದಲ್ಲಿ ನೀವು ಪಿತೃಗೆ ಮಾಡಿರ್ತಕ್ಕಂಥ ಅವಮಾನ, ಅವ್ರು ಮಾಡಿರ್ತಕ್ಕಂಥ ಆಸ್ತಿನ ಮಾರಿರ್ತಕ್ಕಂಥದ್ದು, ಬೈದಿರ್ತಕ್ಕಂಥದ್ದು, ಬೀದಿಲಿ ಬಿಟ್ಟಿರ್ತಕ್ಕಂಥದ್ದು, ಈ ಜನ್ಮದಲ್ಲಿ ನಿಮಗೆ ಪಿತೃಗಳ ಆಶೀರ್ವಾದ ಬಹಳಷ್ಟು ಕಡಿಮೆ. ಎಂಟನೇ ಮನೇಲಿ ಕುತ್ಕೊಂಡ್ಬಿಟ್ರೆ ಈ ಜನ್ಮದಲ್ಲೂ ಅಷ್ಟೇ ಎಲ್ಲ ಹಿರಿಯರಿಂದ ನಿಮಗೆ ಬೈಗುಳ ಜಾಸ್ತಿ ಇರುತ್ತೆ, ಅವಮಾನಗಳು ಜಾಸ್ತಿ ಇರುತ್ತೆ. ಸೊ ಹಾಗೆ ಅಡ್ಡಿ ಅಕಾಲಿಕ ತೊಂದರೆಗಳು ಸ್ವಲ್ಪ ಹೆಚ್ಚು ಹೆಚ್ಚು ಬರ್ತಕ್ಕಂಥದ್ದು ಅಂತ ಹೇಳಿದರೆ ನೀಟಾಗಿ ಮಾಡಿ. ನಾನು ಹಿಂದಿನ ಜನ್ಮದಲ್ಲಿ ಏನೇ ಮಾಡಿರಲಿ, ಪಿತೃಗಳು ದಯವಿಟ್ಟು ನನಗೆ ಒಳ್ಳೇದು ಮಾಡಿ, ಈ ಜನ್ಮದಲ್ಲಿ ನಾನು ಇವಾಗ ನೀಟಾಗಿ ಮಾಡ್ಕೊಂಡು ಹೋಗ್ತೀನಿ, ಶ್ರದ್ಧೆಯಿಂದ ಮಾಡ್ಕೊಂಡು ಹೋಗ್ತೀನಿ ಅಂತ ನೀವೇನಾದ್ರು ಶಪಥ ಮಾಡ್ಕೊಂಡು ಮಾಡಿದರೆ ನೀಟಾಗಿ, ಅದರಲ್ಲಿ ಡಿಸ್ಕೌಂಟ್, ಆ ಓಕೆ ಏನೋ ಹೋದ ಜನ್ಮದಲ್ಲಿ ತಪ್ಪು ಮಾಡಿರ್ಬೋದು, ಇರಲಿ ಬಿಡಪ್ಪ, ನನ್ನ ಆರಾಧನೆ ಚೆನ್ನಾಗಿ ಮಾಡ್ತಾ ಇದ್ದಾನೆ ಅಂತ ಪಿತೃಗಳು ಅಥವಾ ಪಿತೃ ದೇವತೆಗಳು ಬಂದು ಆಶೀರ್ವಾದ ಮಾಡಿ ಆ ಅಕಾಲಿಕ ತೊಂದರೆಗಳಲ್ಲಿ ಸ್ವಲ್ಪ ಡಿಸ್ಕೌಂಟ್ ಕೊಡ್ತಕ್ಕಂಥ ತೊಂದರೆ ಇದ್ದೇ ಇರುತ್ತೆ, ಸ್ವಲ್ಪ ಡಿಸ್ಕೌಂಟ್.
ನೆಕ್ಸ್ಟು ಒಂಬತ್ತನೇ ಅಧಿಪತಿ ಒಂಬತ್ತರಲ್ಲೇ ಇದ್ಬಿಟ್ರೆ ಪಿತೃಗಳ ಆಶೀರ್ವಾದ ಅತ್ಯಂತ ಶುಭ ಅಂತ ಹೇಳ್ತಾರೆ. ನಿಮಗೆ ಎನಿ ಟೈಮ್ ಪಿತೃಗಳು, ಪಿತೃದೇವತೆಗಳು ಪಕ್ಕದಲ್ಲೇ, ಅಂದರೆ ಭಗವಂತನೇ ಪಕ್ಕದಲ್ಲಿ ಕುತ್ಕೊಂಡು ಹೆಲ್ಪ್. ಸೊ ಜೀವನದಲ್ಲಿ ಸಕಲ ಯಶಸ್ಸು ಅಂತ ಹೇಳ್ತಾರೆ. ಅಂದರೆ ಏನೇ ಕಷ್ಟ ಬರಲಿ, ಸೊ ನಿಮಗೆ ಇಷ್ಟು ದುಡ್ಡು ಅಂತ ಬೇಕಾಗಿರುತ್ತೆ, ಏನು ದುಡಿತಾ ಇರಲ್ಲ ನೀವು, ಯಾರೋ ಬಂದು ಸಹಾಯ ಮಾಡ್ತಾರೆ, ಸಮಸ್ಯೆ ಕ್ಲಿಯರ್ ಆಗುತ್ತೆ. ಸೊ ಜೀವನದಲ್ಲಿ ಹೆಂಗೆ ಬದುಕಬೇಕು ಅನ್ನೋ ಒಂದು ನಾಲೆಡ್ಜ್ ಬರುತ್ತೆ, ಒಳ್ಳೊಳ್ಳೆ ಎಜುಕೇಷನ್ ಮಾಡ್ತೀರಾ. ಸೊ ಯಶಸ್ಸು, ಜ್ಞಾನ ಎಲ್ಲಿರುತ್ತೆ ಯಶಸ್ಸು, ಅದನ್ನೇ ಇಲ್ಲಿ ಹೇಳಿರೋದು. ದುಡ್ಡಿಂದ ಯಶಸ್ಸು ಅಂತಲ್ಲ, ಜ್ಞಾನ ಸರಸ್ವತಿ ಎಲ್ಲಿರುತ್ತೆ ದುಡ್ಡು ಹುಡಿಕೊಂಬರುತ್ತೆ ಅಷ್ಟೇ. ಸೊ ಧಾರ್ಮಿಕ ಪ್ರಗತಿ ಹೆಚ್ಚಾಗತ್ತೆ, ಒಳ್ಳೊಳ್ಳೆ ಕರ್ಮಗಳನ್ನ ಮಾಡ್ತಾರೆ, ಅದರಿಂದ ಪ್ರಗತಿ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒಂಬತ್ತನೇ ಅಧಿಪತಿ ಹತ್ತರಲ್ಲಿ ಕೂತ್ಕೊಂಡ್ರೆ ಪಿತೃಗಳ ಆಶೀರ್ವಾದದಿಂದ ವೃತ್ತಿಯಲ್ಲಿ ಯಶಸ್ಸು, ವೃತ್ತಿಯಲ್ಲಿ ಅದೃಷ್ಟ ಸಿಗುತ್ತೆ. ನಿಮಗೆ ಸಿಕ್ಕಾಬಟ್ಟೆ ಆಶೀರ್ವಾದ ಮಾಡ್ತಕ್ಕಂಥದ್ದು ಪಿತೃಗಳು. ವೃತ್ತಿಯಲ್ಲಿ ಏಳಿಗೆ ಆಗು, ನೇಮ್ ಆ್ಯಂಡ್ ಫೇಮ್ ಮಾಡು, ಸೂಪರಾಗಿರು, ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ತಾರಲ್ಲ ವೃತ್ತಿಯಲ್ಲಿ ಎಕ್ಸಲೆಂಟಾಗಿರುತ್ತೆ. ಪಿತೃಗಳ ಕೀರ್ತಿಯನ್ನು ಮುಂದುವರಿಸ್ತಾರೆ ಅಂತ ಹೇಳ್ತಾರೆ. ಏ ಇವನು ಅವ್ರ ಮೊಮ್ಮಗಪ್ಪ, ಈ ಹುಡುಗ, ಈ ಹುಡುಗಿ ಏನು ಒಳ್ಳೆ ಮನಸ್ಸು, ಏನು ಒಳ್ಳೊಳ್ಳೆ ಕಾರ್ಯ ಮಾಡ್ತಾರಪ್ಪ, ಈ ರೀತಿ ಈ ಒಂದು ಕೀರ್ತಿಯನ್ನು ಅವರುಗಳು ಒಂಬತ್ತನೇ ಅಧಿಪ ಹತ್ತರಲ್ಲಿದ್ದರೆ ಮುಂದುವರಿಸ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಪಿತೃಗಳ ಆಶೀರ್ವಾದನೂ ಹೆಚ್ಚಾಗಿರುತ್ತೆ. ಹಾಗೆ ಒಂಬತ್ತನೇ ಅಧಿಪತಿ ಹನ್ನೊಂದರಲ್ಲಿ ಕುತ್ಕೊಂಡ್ಬಿಟ್ರೆ ಪಿತೃಗಳಿಂದ ಲಾಭ. ನಿನಗೆ ಜೀವನದಲ್ಲಿ ತಗೋ, ಚೆನ್ನಾಗಿರು, ಡೈಲಿ ಚೆನ್ನಾಗಿರು, ಅವತ್ತು ಚೆನ್ನಾಗಿರು, ಎಲ್ಲ ಟೈಮು ಚೆನ್ನಾಗಿರು, ಎನಿ ಟೈಮ್ ಆಶೀರ್ವಾದ. ಆರ್ಥಿಕ ಬಲ ಹೆಚ್ಚಾಗುತ್ತೆ, ದುಡ್ಡಿನ ಕೊರತೆನೇ ಬರಲ್ಲ. ಅಥವಾ ಯಾವುದಾದ್ರೂ ಒಂದು ಅದೃಷ್ಟ ನಿಮಗೆ ಕಾಯ್ಕೊಂಡು ಕೂತಿರುತ್ತೆ, ಒಳ್ಳೇದು ಮಾಡುತ್ತೆ ಪಿತೃಗಳ ಆಶೀರ್ವಾದದಿಂದ. ಹಾಗೆ ಧಾರ್ಮಿಕ ಸಂಸ್ಥೆಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು, ಏನೇ ಒಂದು ದೊಡ್ಡ ದೊಡ್ಡ ಕಾರ್ಯ ನಡೀಲಿ, ದೇವಸ್ಥಾನದ ಕಾರ್ಯಗಳು ನಡೀಲಿ, ಇವರಿಗೆ ಅವಕಾಶ ಕೊಡ್ತಾರೆ. ಹೇ ಬನ್ನಿ, ನೀವು ಬಂದರೆ ನಮ್ಗೆ ಒಳ್ಳೇದಾಗೋದು, ನೀವು ಜೊತೇಲಿ ಇದ್ದರೆ ಸಾಕು ನಮ್ಗೆ ಒಳ್ಳೇದಾಗೋದು ಅಂತಾರಲ್ಲ, ಆ ರೀತಿ ನಿಮಗೆ ಪಿತೃಗಳು ಆ ರೀತಿ ಆಶೀರ್ವಾದ ಮಾಡಿ ಕಳಿಸ್ತಕ್ಕಂಥದ್ದು. ನೆಕ್ಸ್ಟು ಒಂಬತ್ತನೇ ಅಧಿಪತಿ ಹನ್ನೆರಡನೇ ಮನೇಲಿ ಕೂತ್ಕೊಂಡ್ರೆ ಸೊ ನಿಮಗೆ ಹೊರದೇಶ ಪ್ರಯಾಣ, ಪಿತೃಗಳ ಆಶೀರ್ವಾದ, ನೀನು ಹೊರದೇಶಕ್ಕೆ ಹೋದ್ರೇ ನೀನು ಉದ್ಧಾರ ಆಗೋದು ಅಂತ ಆಶೀರ್ವಾದ ಮಾಡ್ತಾರೆ. ಅಥವಾ ನಿಮ್ಮೂರಿಂದ ನೀನು ದೂರ ಇದ್ಬಿಡು, ನಾನು ಆಶೀರ್ವಾದ ಮಾಡ್ತೀನಿ, ನಿಮ್ಮೂರಲ್ಲೇ ಇದ್ದ ನಿನ್ಗೆ ಏಳಿಗೆನೇ ಕೊಡಲ್ಲ. ಇದೇ ಪಿತೃಗಳ ಆಶೀರ್ವಾದ, ಶಾಪ ಎರಡು. ಯಾಕೆಂದರೆ ಹನ್ನೆರಡು ದುಸ್ಥಾನ, ನೆಗೆಟಿವ್ ಹೌಸ್. ನೆಗೆಟಿವ್ ಹೌಸು ಒಳ್ಳೇದು ಮಾಡಬೇಕು ಅಂದರೆ ಪಿತೃಗಳು ನಿಮಗೆ ಆಶೀರ್ವಾದ ಮಾಡಬೇಕು ಅಂದರೆ ನೀವು ದೂರ ಹೋಗಬೇಕು, ಇಲ್ಲಾಂದರೆ ನಿಮಗೆ ಅದೃಷ್ಟ ಸಿಗಲ್ಲ. ಸೊ ಹಾಗೆ ಖರ್ಚುಗಳೆಚ್ಚು ನಿಮಗೆ. ಹನ್ನೆರಡನೇ ಮನೆ ನೆಗೆಟಿವ್ ಸ್ಥಾನ ಅದು. ಪಿತೃಗಳು ಏನೇ ಆಶೀರ್ವಾದ ಮಾಡಿದರೂ ನಿನಗೆ ಖರ್ಚು ಮಾಡ್ಕೋ ಜೀವನದಲ್ಲಿ, ಹೋದ ಜನ್ಮದಲ್ಲಿ ನಮಗೆ ಖರ್ಚೇ ಮಾಡಿಲ್ಲ ನೀನು, ಸೊ ಅಥವಾ ಈ ಜನ್ಮದಲ್ಲಿ ನಾನು ಏನೇನೋ ಕೊಟ್ಟಿದ್ದೀನಿ ಕರೆಕ್ಟಾಗಿ ಉಳಿಸ್ಕೊತಾ ಇಲ್ಲ, ಇದೆಲ್ಲ ಹೋದ ಜನ್ಮದ್ದೇ. ಪಿತೃಗಳಿಗೆ ನೀವೇನೇನು ಮಾಡಿದ್ದೀರಾ ಈ ಜನ್ಮದಲ್ಲಿ ಹೆಂಗೆ ಮೇಂಟೈನ್ ಮಾಡ್ತೀರಾ ಹಂಗೆ ಸಿಗುತ್ತೆ.
ಧಾರ್ಮಿಕ ದಾನ ಧರ್ಮದಲ್ಲಿ ಆಸಕ್ತಿ ಜಾಸ್ತಿ ಆಗುತ್ತೆ. ನಾನು ಧರ್ಮ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಅಲ್ಲಿ ಓಡಾಡಬೇಕು, ಇಲ್ಲಿ ಓಡಾಡಬೇಕು, ನೋಡಿ ಆಸಕ್ತಿ ಕೊಡ್ತಾರೆ. ಒಳ್ಳೊಳ್ಳೆ ಈ ಕೆಲಸ ಒಳ್ಳೇದು ಮಾಡಿಸ್ತಾರೆ ನಿಮ್ಮ ಕೈಲಿ. ಹಾಗೆ ಸೊ ನಿಮಗೆ ಪಿತೃಗಳ ಪೂಜೆ ದರ್ಪಣ ಮಾಡೋದ್ರಿಂದ ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾರೆ. ಈ ನೆಗೆಟಿವ್ ಅವಾಯ್ಡ್ ಆಗಿ ಯಶಸ್ಸು ಸಿಗುತ್ತೆ. ಮಾಡಲಿಲ್ಲ ಅಂದರೆ ಬಿದ್ರಿ ಗುಂಡಿ ಒಳಗಡೆ. ಸೊ ಇಷ್ಟು ಶಾಸ್ತ್ರದಲ್ಲಿ ನಮ್ಮ ಋಷಿಮುನಿಗಳು ಈ ರೀತಿ ಆಗುತ್ತೆ ಅಂತ ಒಂದು ಪಕ್ಷಿ ನೋಟ ಕೊಟ್ಟಿದ್ದಾರೆ. ದಯವಿಟ್ಟು ಇದನ್ನು ನೋಡ್ಕೊಳ್ಳಿ. ಸೊ ನಾನು ಹೇಳ್ತಕ್ಕಂಥದ್ದು ಜ್ಯೋತಿಷ್ಯ ಶಾಸ್ತ್ರ, ಮೂಢನಂಬಿಕೆ ಅಲ್ಲ, ಪಕ್ಕ ಪಕ್ಕ ನಮ್ಮ ಋಷಿಮುನಿಗಳು ಕೊಟ್ಟಿದ್ದಾರೆ. ಮಿಸ್ ಆಗೋದೇ ಇಲ್ಲ ರೀ. ಯಾರಿಗೆ ಜ್ಯೋತಿಷ್ಯ ಶಾಸ್ತ್ರ ಅಲ್ಪ ನಾಲೆಡ್ಜ್ ಇದೆ, ನಾನು ಹೇಳ್ತಕ್ಕಂಥದ್ದು ಪಕ್ಕ ಅಪ್ಲೈ ಆಗಿರುತ್ತೆ, ಮಿಸ್ ಆಗೋಕ್ಕೆಲ್ಲ ಚಾನ್ಸ್ ಇಲ್ಲ. ಏಕೆಂದರೆ ಭಗವಂತನ ಸೃಷ್ಟಿ ಅದು, ಗ್ರಹಗಳ ಸೃಷ್ಟಿ, ಫಲಗಳ ಸೃಷ್ಟಿ, ಕರ್ಮದ ಸೃಷ್ಟಿ ದೇವರೇ. ಓಕೆ, ಇಷ್ಟನ್ನು ತಿಳ್ಕೊಳ್ಳಿ. ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಎಷ್ಟೋ ಜನ ಭಯ ಪಡ್ತಾ ಇರ್ತಾರೆ ನಂಗೆ ದೋಷ ಇದೆಯಾ ಅಂತ, ಇಲ್ಲಿದೆಯಾ ನೋಡ್ಕೊಳ್ಳಿ. ನಿಮ್ಮದು ದೋಷನ ಅದೃಷ್ಟನ, ದೋಷ ಇದ್ದರೆ ಏನು ಮಾಡಬೇಕು? ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.